ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಒಂದು ಉಷಾ 550 ಮಿಷನ್ಗೆ ಯಾವ ಥ್ರೆಡನ್ನು ಉಪಯೋಗಿಸ್ತಾ ಇದ್ದೀನಿ, ಯಾವ ಒಂದು ಥ್ರೆಡ್ ಚೆನ್ನಾಗಿ ಬರುತ್ತೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಸೊ ನೋಡಿ, ಒಂದು ಎಲ್ಲ ರೀತಿಯಾದಂಥ ಒಂದು ಕಂಪನಿಗಳ ಥ್ರೆಡ್ಗಳು ಇದ್ದಾವೆ, ಅವನ್ನೆಲ್ಲವನ್ನು ಸಹ ಯೂಸ್ ಮಾಡಿದ್ದೀನಿ ನಾನು. ಅದರಲ್ಲಿ ಯಾವುದು ಚೆನ್ನಾಗಿದೆ ಏನು ಅನ್ನೋದನ್ನು ಇವತ್ತು ಹೇಳ್ತಾ ಇದ್ದೀನಿ. ಹಾಗೆಯೇ ಕಮೆಂಟಲ್ಲಿ ಕೇಳ್ತಾ ಇದ್ರಿ, ಜರಿ ಥ್ರೆಡನ್ನು ಯೂಸ್ ಮಾಡ್ಬೋದಾ, ಯೂಸ್ ಮಾಡ್ತೀರಾ ಅಂತ, ಅದ್ರ ಬಗ್ಗೆಯೂ ಸಹ ಹೇಳ್ತೀನಿ ಸ್ನೇಹಿತರೆ. ಈ ಒಂದು ಥ್ರೆಡ್ಗಳ ಬಗ್ಗೆ ಹೇಳಬೇಕು ಅಂದರೆ, ಒಂದು ಉಷಾ 550 ಈ ಮಿಷನಲ್ಲಿ ತುಂಬಾ ಜರಿ ಥ್ರೆಡನ್ನು ಯೂಸ್ ಮಾಡ್ತೀರಾ, ಮಾಡ್ಬೋದಾ ಅಂತ ಕೆಲವೊಂದು ಕಮೆಂಟ್ಸ್ಗಳನ್ನು ಕೇಳಿದ್ರಿ.
ಉಷಾ 550ಯಲ್ಲಿ
ಸೊ ಅದಕ್ಕೂ ಸಹ ಇವತ್ತು ಆನ್ಸರ್ ಮಾಡ್ತೀನಿ. ಈ ಒಂದು ಮೂರು ಕಲರಿನ ಹ್ಯಾಂಗಿಂಗ್ ಬೀಡ್ಸನ್ನು ತೊಗೊಂಡು ಬಂದಿದ್ದೀನಿ ನೋಡಿ. ಒಂದು ಪಿಂಕ್ ಕಲರು, ಗೋಲ್ಡ್ ಇದೆ, ಒಂದು ಸ್ವಲ್ಪ ವೈಟ್ ಕಲರ್ ಇದೆ. ಚೆನ್ನಾಗಿದ್ದಾವೆ ಒಂದು ಏನು ಹೇಳ್ತೀವಿ ಹ್ಯಾಂಗಿಂಗ್ ಬೀಡ್ಸ್ಗಳು. ಇನ್ನು ಜರಿ ಥ್ರೆಡ್ಗಳನ್ನು, ಯಾವ ಒಂದು ಜರಿ ಥ್ರೆಡ್ಗಳನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ, ಯಾವೆಲ್ಲ ಚೆನ್ನಾಗಿ ಬರ್ತಾ ಇದ್ದಾವೆ ಅನ್ನೋದನ್ನು ಸಹ ನಾನು ಹೇಳ್ತೀನಿ ನೋಡಿ. ಫಸ್ಟಾಗಿ ಒಂದು ಪಿಕಾಸೋ ಥ್ರೆಡ್ಡು. ಈ ಒಂದು ಪಿಕಾಸೋ ಥ್ರೆಡ್ ಅಂತೂ ನಮ್ಮಲ್ಲಂತೂ ಇದು ಅವೈಲಬಲ್ ಇಲ್ಲ. ಅಂದರೆ ದಾವಣಗೆರೆ ಅಂದರೆ ಚಿತ್ರದುರ್ಗದಲ್ಲೂ ಸಿಗಲ್ಲ, ಇನ್ನು ಶಿವಮೊಗ್ಗದಲ್ಲಂತೂ ಸಿಗೋದೇ ಇಲ್ಲ ಈ ಒಂದು ಪಿಕಾಸೋ ಥ್ರೆಡ್ಡು. ಬೆಂಗಳೂರಲ್ಲಿ ಸಿಗುತ್ತೇನೋ ಇದು. ಹಾಗಾಗಿಬಿಟ್ಟು ನಾನು ಇದನ್ನು ಯೂಸ್ ಮಾಡಲ್ಲ. ಡೆಮೋಗೆ ಬಂದಾಗ ಮಾತ್ರ ಕೊಟ್ಟಿದ್ದರು ಅಷ್ಟೇ. ನಾನು ಕೆಲವೊಂದು ಡಿಸೈನ್ಸ್ಗಳಿಗೆ ಹಾಗೆಯೇ ಒಂದು ಡೆಮೋಗೆ, ಆಮೇಲೆ ಡಿಸೈನ್ ಹೇಗೆ ಬರುತ್ತೆ ಏನು ಅನ್ನೋದನ್ನು ಚೆಕ್ ಮಾಡೋದಕ್ಕೋಸ್ಕರ ಕೆಲವೊಂದು ಡಿಸೈನ್ಸ್ಗಳನ್ನು ಮಾಡಿದ್ದೀನಿ ನಾನು. ಅದಕ್ಕೋಸ್ಕರನೇ ನಾನು ಇವನ್ನ ಜಾಸ್ತಿಯಾಗಿ ಯೂಸ್ ಮಾಡಿದ್ದೀನಿ. ಇದರಲ್ಲಿ 900 ಮೀಟ್ರ್ ಇದೆ ಅಂತಂದು ಹೇಳ್ಬಿಟ್ಟು ಮೆನ್ಷನ್ ಮಾಡಿರ್ತಾರೆ ಎಷ್ಟು ಮೀಟ್ರ್ ಇದೆ ಅಂತ. ಅಮೌಂಟ್ ಏನು ಹಾಕಿಲ್ಲ. ಇದು ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ಚೆನ್ನಾಗಿ ಬರುತ್ತೆ. ಪಿಕಾಸೋ ಥ್ರೆಡ್ಡಿಂದ ಏನು ಸಹ ಏನು ಕಂಪ್ಲೇಂಟ್ ಇಲ್ಲ ನನಗೆ, ಚೆನ್ನಾಗಿ ಬರುತ್ತೆ ಅಂತಲೂ ಸಹ ಹೇಳ್ತಾರೆ. ಆದರೆ ನಮ್ಮಲ್ಲಿ ಇವು ಅವೈಲಬಲ್ ಇಲ್ಲ, ಹಾಗಾಗಿ ನಾನು ಇವನ್ನ ತೊಗೊಂಡಿಲ್ಲ ನಾನು. ಇನ್ನು ಬಂದುಬಿಟ್ಟು ಎರಡನೇದಾಗಿ ನೋಡಿ, ಇವು ಬುಲೆಟ್ ಥ್ರೆಡ್ಗಳು. ನನಗೆ ಮಿಷನ್ ಕೊಟ್ಟಾಗ, ಡೆಮೋ ಕೊಟ್ಟಾಗ ಅವ್ರು ಹೇಳಿದರು, ಪಿಕಾಸೋ ಥ್ರೆಡ್ ಸಿಗಲಿಲ್ಲ ಅಂದರೆ ಬುಲೆಟ್ ಥ್ರೆಡನ್ನು ಯೂಸ್ ಮಾಡಿ ಚೆನ್ನಾಗಿ ಬರ್ತವೆ ಅಂತ. ಸೊ ನಾನು ಆಗ ಶಿವಮೊಗ್ಗದಲ್ಲಿ ತೊಗೊಂಡು ಬಂದಿದ್ದೆ, ಕೆಲವೊಂದು ಒಂದಿಷ್ಟನ್ನು ತೊಗೊಂಡು ಬಂದಿದ್ದೆ. ನೋಡೋಣ ಹೇಗೆ ಬರುತ್ತೆ, ಚೆನ್ನಾಗಿ ಬಂದರೆ ಮತ್ತೆ ತೊಗೊಂಡು ಬರೋಣ ಅಂತಂದು ಹೇಳ್ಬಿಟ್ಟು ಇವೆರಡನ್ನು ಮಾತ್ರನೇ ಯೂಸ್ ಮಾಡೀನಿ. ಅವು ಯಾವನ್ನು ಸಹ ಓಪನ್ ಮಾಡಿಲ್ಲ ನಾನು. ಇವೆರಡನ್ನ ಯೂಸ್ ಮಾಡಿದಾಗ ನನಗೇನು ಅನ್ನಿಸ್ತಂದರೆ ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ, ಚೆನ್ನಾಗಿ ಬರೋದೇ ಇಲ್ಲ ಇವು ಬುಲೆಟ್ ಥ್ರೆಡ್ಗಳು. ದಾರ ಅಂತೂ ಪದೇ ಪದೇ ದಾರ ಕಟ್ಟಾಗುತ್ತೆ, ಚೆನ್ನಾಗಿ ಬರಲ್ಲ. ಶೈನಿಂಗ್ ಇದೆ ಇಲ್ಲ ಅಂತ ಹೇಳಲ್ಲ, ಆದರೆ ತುಂಬ ದಾರ ಕಟ್ಟಾಗುತ್ತೆ. ಮಿಷನಲ್ಲಿ ವರ್ಕು ಮಾಡೋದಕ್ಕೆ ಆಗೋದೇ ಇಲ್ಲ ಈ ಒಂದು ಬುಲೆಟ್ ಥ್ರೆಡ್ಡು. ಆಮೇಲೆ ಮೀಟರ್ ವೈಸು ಸಹ ತುಂಬಾ ಕಡಿಮೆ ಇದೆ. ಅಮೌಂಟ್ ಅಷ್ಟೇ, ಇದಕ್ಕೆ 27 ರುಪೀಸ್ ತೊಗೊಂಡಿದ್ದಾರೆ. ಅಮೌಂಟು ಅಷ್ಟೇ ತುಂಬಾ ಜಾಸ್ತಿ. ಇದು ಬಂದುಬಿಟ್ಟು ರಾಯಲ್ ಥ್ರೆಡ್ಡು ನೋಡಿ. ಈ ಒಂದು ರಾಯಲ್ ಥ್ರೆಡ್ಡು ಹೇಳಬೇಕು ಅಂದರೆ ಬೆಸ್ಟ್ ಇದೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಬರ್ತಾಯಿದೆ. ನಾನು ಆಲ್ಮೋಸ್ಟ್ ಆಲು ಜಾಸ್ತಿ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ ನಾನು ರಾಯಲ್ ಥ್ರೆಡನ್ನು. ಇದರಲ್ಲಿ ಎಲ್ಲ ರೀತಿಯಾಗಿರುವಂಥ ಕಲರ್ಸ್ಗಳು ಅವೈಲಬಲ್ ಇದ್ದಾವೆ. ತುಂಬ ಎಲ್ಲ ಕಲರ್ಗಳನ್ನೂ ನಾನು ತೊಗೊಂಡು ಬಂದಿದ್ದೀನಿ. ಕೆಲವೊಂದು ನೋಡಿ ಈ ರೀತಿ ಓಪನ್ ಆಗಿರುವಂಥವನ್ನ ಎಲ್ಲನೂ ಯೂಸ್ ಮಾಡಿದ್ದೀನಿ ನಾನು. ಶೈನಿಂಗು ಅಷ್ಟೇ ಚೆನ್ನಾಗಿದೆ, ಥಿಕ್ನೆಸ್ ಆಗಿದೆ. ಆಮೇಲೆ ಡಿಸೈನು ಅಷ್ಟೇ ತುಂಬಾ ಚೆನ್ನಾಗಿ ವರ್ಕು ಅಷ್ಟೇ ಬರುತ್ತೆ ನೋಡಿ. ಇದು ಕಾಪರ್ ಕಲರಲ್ಲಿರುವಂತಹ ಒಂದು ರಾಯಲ್ ಬ್ರ್ಯಾಂಡಿನ ಒಂದು ಥ್ರೆಡ್ ಇದು. ನಾನು ಜಾಸ್ತಿನೇ ಈ ರೀತಿಯಲ್ಲಿ ಯಾವ ಒಂದು ಬಾರ್ಡರಿಗೆ ಮ್ಯಾಚ್ ಆಗುವಂಥ ಕಲರ್ಗಳನ್ನೇ ನಾನು ಯೂಸ್ ಮಾಡ್ತೀನಿ. ನೋಡಿ, ಎಲ್ಲ ರೀತಿಯಾದಂಥ ಕಲರ್ಸ್ಗಳು ಅವೈಲಬಲ್ ಇದೆ. ಇನ್ನೂ ಒಂದು ಸ್ವಲ್ಪ ತುಂಬಾ ಇದ್ದಾವೆ ಥ್ರೆಡ್ಗಳು, ಅವನ್ನೆಲ್ಲನೂ ಸಹ ತೋರಿಸಿಲ್ಲ ನಾನು. ಚೆನ್ನಾಗಿದೆ, ಚೆನ್ನಾಗಿ ಬರುತ್ತೆ ವರ್ಕು. ಇದು ಬಂದುಬಿಟ್ಟು 2000 ಮೀಟ್ರ್ ಇರುತ್ತೆ. ಇದರಲ್ಲೆಲ್ಲ ಕೊಟ್ಟಿದ್ದಾರೆ ನೋಡಿ, ಬ್ರ್ಯಾಂಡ್ ಹೆಸರು, ಆಮೇಲೆ ಅಮೌಂಟನ್ನು ಸಹ ಹಾಕಿದ್ದಾರೆ ಇದರೊಳಗಡೆ ಎಷ್ಟು ರೂಪಾಯಿ ಇದು ಅಂತ. 40 ರುಪೀಸ್ ಇದೆ ಇದರ ಅಮೌಂಟ್ ಬಂದುಬಿಟ್ಟು. ನಮಗೆ ಹೋಲ್ಸೇಲಲ್ಲಿ 30 ರುಪೀಸ್ಗೆ ಕೊಡ್ತಾರೆ ಇದನ್ನು. ಸೊ ವರ್ತ್ ಅಂತ ನನಗೆ ಅನ್ನಿಸ್ತು. 30 ರುಪೀಸ್ಗೆ ನಾನು ತೊಗೊಂಡು ಬಂದಿದ್ದೀನಿ. 2000 ಮೀಟ್ರ್ ಇದೆ ಇದು, ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಕೊಟ್ಟಿದ್ದಾರೆ ಅಮೌಂಟನ್ನು ಅಷ್ಟೇ, ಎಷ್ಟು ಅಂತಂದೇಳಿ ಪ್ರೈಸು ಕೊಟ್ಟಿದ್ದಾರೆ. ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿದೆ ಈ ಒಂದು ಬೆಸ್ಟ್ ಅಂತ ನನಗೆ ಅನ್ನಿಸ್ತು. ಶೈನಿಂಗ್ ಇದೆ, ಆಮೇಲೆ ಡಿಸೈನು ಅಷ್ಟೇ ಚೆನ್ನಾಗಿ ಬರುತ್ತೆ. ಜಾಸ್ತಿ ಏನು ಕಟ್ಟಾಗೋದಿಲ್ಲ, ಎಲ್ಲೋ ಒಂದು ಸರಿ ಯಾವುದೋ ಒಂದು ಕಲರ್ ಕಟ್ಟಾಗ್ಬೋದು ಅಷ್ಟೇ ದಾರ, ಅದು ಬಿಟ್ಟರೆ ಜಾಸ್ತಿ ಕಟ್ಟಾಗೋದಿಲ್ಲ. ನೋಡಿ, ಇವೆಲ್ಲನೂ ಸಹ ಜರಿ ಕಲರ್ಗಳು ಎಷ್ಟೊಂದೆಲ್ಲ ಶೇಡ್ಸ್ ಇದೆ, ಎಲ್ಲನೂ ಸಹ ಯೂಸ್ ಆಗ್ಬೋದು. ಏಕೆಂದರೆ ನಾವು ಇರುವುದು ಹಳ್ಳಿಯಲ್ಲಿ ಆಗಿರೋದ್ರಿಂದ ಪದೇ ಪದೇ ಹೋಗೋದಕ್ಕೆ ಆಗೋದಿಲ್ಲ ಸಿಟಿಗೆ ಅಂದ್ಬಿಟ್ಟು ನಾನು ಒಂದೇ ಸಾರಿ ಎಲ್ಲ ರೀತಿಯಾಗಿರುವಂಥ ಕಲರ್ಗಳನ್ನ ತೊಗೊಂಡು ಬಂದುಬಿಟ್ಟಿದ್ದೀನಿ ನಾನು. ಮತ್ತು ಪದೇ ಪದೇ ಯಾವುದಾದ್ರೂ ಒಂದು ಸೀರೆ ಒಂದು ಕಸ್ಟಮರ್ ಕೊಟ್ಟರು ಅಂದರೆ ಅದಕ್ಕೆ ಸರಿಯಾಗಿ ಮ್ಯಾಚ್ ಆಗಲಿಲ್ಲ ಅಂದಾಗ ಒಂದೊಂದಿಗೆ ಹೋಗೋದಕ್ಕಂತೂ ಆಗೋದಿಲ್ಲ. ಹಾಗಾಗಿ ಇದು ಬಂದುಬಿಟ್ಟು ನೋಡಿ ರಾಯಲ್ ಲೋಟಾಸ್ ಅಂತಂದು ಹೇಳ್ಬಿಟ್ಟು ಅದರಲ್ಲೇ ಇದು ಸೇಮ್ ಹೇಳ್ಬೇಕಂದ್ರೆ ಎರಡು ಸೇಮ್ ಇದೆ, ನನ್ನ ಒಂದು ಅನಿಸಿಕೆ ಪ್ರಕಾರ ಸೇಮ್ ಇದೆ ನೋಡಿ. ಯೂಸ್ ಮಾಡಿದ್ದೀನಿ ನಾನು, ನೋಡೋಣ ಅಂತ ಒಂದು ಸ್ವಲ್ಪ ತೊಗೊಂಡು ಬಂದಿದ್ದೆ. ಅಂದರೆ ನಾನು ಹೋದಾಗ ಆ ರಾಯಲ್ ಬ್ರ್ಯಾಂಡ್ ಸಿಗುವಂಥ ಅಂಗಡಿ ಇರಲಿಲ್ಲ. ಹಾಗಾಗಿಬಿಟ್ಟು ಒಂದು ಪಕ್ಕದ ಅಂಗಡಿಯಲ್ಲಿ ಹೋದಾಗ ಅವರು ಈ ಒಂದು ಬ್ರ್ಯಾಂಡನ್ನು ಸೇಲ್ ಮಾಡ್ತಾರಂತೆ ರಾಯಲ್ ಲೋಟಸ್, ಅದನ್ನು ಕೊಟ್ಟಿದ್ದರು, ಚೆನ್ನಾಗಿ ಬರುತ್ತೆ ಅಂತ ನೋಡಿ. ಇದರಲ್ಲಿ ಒಂದು ಶೇಡ್ ನಂಬರ್ ಕೊಟ್ಟಿದ್ದಾರೆ, ಆಮೇಲೆ ಡೇಟ್ ಕೊಟ್ಟಿದ್ದಾರೆ ಮ್ಯಾನುಫ್ಯಾಕ್ಚರ್ ಆಗಿರುವಂಥದ್ದನ್ನ. ಅಷ್ಟು ಬಿಟ್ಟರೆ ಎಷ್ಟು ಮೀಟ್ರ್ ಇದೆ, ಅಮೌಂಟು ಏನನ್ನು ಸಹ ಹಾಕಿಲ್ಲ ಇದರಲ್ಲಿ, ಎಷ್ಟು ಅಮೌಂಟು ಏನನ್ನು ಹಾಕಿಲ್ಲ. ಕೆಲವೊಂದಕ್ಕೆ ಇದೆ, ಕೆಲವೊಂದಕ್ಕೆ ಇಲ್ಲ. ಹಾಗೆ ಒಂದು ಪೆನ್ನಲ್ಲಿ ಬರೆದಿದ್ದಾರೆ, ಕೆಲವೊಂದಂತೂ ಹೋಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಸೇಮ್ ಇದೆ, ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ನನಗೆ ಅನಿಸೋದಿಲ್ಲ, ಸೇಮ್ ಇದೆ ಅಂತ ಅನಿಸುತ್ತೆ. ಆದರೆ ರೇಟ್ ವೈಸ್ ಬಂದುಬಿಟ್ಟು ಇದನ್ನು 35 ರುಪೀಸ್ಗೆ ಹಾಕಿದ್ದಾರೆ, ಅದನ್ನು ರಾಯಲ್ದು 30 ರುಪೀಸ್ಗೆ ಹಾಕಿದ್ದಾರೆ, ಇದು ರಾಯಲ್ ಲೋಟಸು 35 ರುಪೀಸ್ಗೆ ಹಾಕಿದ್ದಾರೆ. ಹಾಗಾಗಿಬಿಟ್ಟು ನನಗೆ ಈ ರಾಯಲ್ ಲೋಟಸ್ಗಿಂತ ರಾಯಲ್ಲೇ ಚೆನ್ನಾಗೆ ಅಂತ ಅನ್ನಿಸ್ತು, ಬೆಸ್ಟು ವರ್ತ್ ಅಂತ ನನಗೆ ಅನ್ನಿಸ್ತು ಅಮೌಂಟ್ ವೈಸ್ ಬಿಟ್ಟು. ಇನ್ನು ಕ್ವಾಲಿಟಿ ವೈಸು ಸೇಮ್ ಇದೆ ಅಂತಲೇ ನನ್ನ ಒಂದು ಅಭಿಪ್ರಾಯ. ನಾನು ಜಾಸ್ತಿನೇ ಈಗ ಇವನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇನ್ನು ಜರಿ ಥ್ರೆಡ್ ಬಂದುಬಿಟ್ಟು ನೋಡಿ, ನಾನು ಫಸ್ಟು ಸ್ಟಾರ್ಟಿಂಗಲ್ಲೇ ದಾರ ತೊಗೊಂಡು ಬರೋಕೆ ಹೋದಾಗ ಒಂದು ವೀಡಿಯೋ ಮೊದಲು ಶೇರ್ ಮಾಡಿದ್ದೆ, ಅದರಲ್ಲೇ ನಾನು ಒಂದು ಶೇರ್ ಮಾಡಿದ್ದೀನಿ. ನಾನು ಅವರೇ ಅಂಗಡಿಯವರು ಕೊಟ್ಟಿದ್ದರು ಇದೊಂದು ಜರಿ ಥ್ರೆಡ್ಡನ್ನು ಯೂಸ್ ಮಾಡಿ ಅಂತಂದು ಹೇಳ್ಬಿಟ್ಟು. ನಾನು ನನ್ನ ಮಿಷನ್ಗೆ ಇನ್ನೂ ಸಹ ಜರಿ ಥ್ರೆಡ್ಡನ್ನು ಯೂಸ್ ಮಾಡಿಲ್ಲ ಸ್ನೇಹಿತರೆ. ನನಗೆ ಮಿಷನ್ ಕೊಡುವಾಗಲೂ ಹೇಳಿದರು ಯೂಸ್ ಮಾಡಬೇಡಿ ಅಂತ. ಹಾಗೆಯೇ ಒಂದು ಯೂಟ್ಯೂಬ್ ಚಾನಲ್ಲು ವೀಡಿಯೋಗಳಲ್ಲೆಲ್ಲನೂ ಸಹ ನೋಡ್ತಾ ಇರ್ತೀನಿ, ಜರಿ ಥ್ರೆಡ್ಗಳನ್ನು ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಇರ್ತಾರೆ, ಆದರೆ ನಾನು ಯೂಸ್ ಮಾಡಿಲ್ಲ. ಇನ್ನು ಬಾಬಿನ್ಗೆ ಬಂದುಬಿಟ್ಟು ಈ ಒಂದು ದಾರವನ್ನು ಯೂಸ್ ಮಾಡ್ತೀನಿ, ವೈಟ್ ಕಲರ್ದು. ನೋಡಿ, ನನ್ನ ಮಗ ಈ ರೀತಿಯಲ್ಲಿ ಒಂದೇ ಸಾರಿಗೆ ಒಂದು 10-15 ಒಂದು ಬಾಬಿನ್ಗಳನ್ನ ವೈಂಡ್ ಮಾಡಿ ಇಟ್ಟಿರ್ತಾನೆ.
ಫಸ್ಟೆಲ್ಲನೂ ಸಹ ಬೇರೆ ಕಲರ್ ಕಲರ್ ಥ್ರೆಡ್ಗಳನ್ನು ಸ್ಟಿಚಿಂಗಿಗೆ ಉಪಯೋಗಿಸುವಂಥ ಒಂದು ಯೂಸ್ ಮಾಡ್ತಾಯಿದ್ದೆ. ಆದರೆ ಈಗಂತೂ ಎಲ್ಲವಕ್ಕೂ ಸಹ ಇದನ್ನೇ ಯೂಸ್ ಮಾಡ್ತೀನಿ. ಚೆನ್ನಾಗಿ ಬರ್ತಾಯಿದೆ ಬಾಬಿನಿಗೂ ಅಷ್ಟೇ ಈ ಒಂದು ದಾರ ತುಂಬ ಚೆನ್ನಾಗಿ ಬರ್ತಾಯಿದೆ ಅಂತಲೇ ಹೇಳ್ಬೋದು. ಬೇರೆ ಏನು ಸಿಲ್ಕ್ ಥ್ರೆಡ್ಡು ಅದನ್ನೆಲ್ಲನೂ ಸಹ ನಾನು ಯೂಸ್ ಮಾಡಲ್ಲ ನಾನು ಬಾಬಿನಿಗೆ. ಏಕೆಂದರೆ ಸಿಲ್ಕ್ ಥ್ರೆಡನ್ನು ಯೂಸ್ ಮಾಡುವಾಗ ಆ ಕಲರ್ಗೆ ಪದೇ ಪದೇ ವೈಂಡ್ ಮಾಡ್ಕೋಬೇಕಾಗುತ್ತೆ, ಪದೇ ಪದೇ ಚೇಂಜ್ ಮಾಡಬೇಕಾಗುತ್ತೆ. ಹಾಗಾಗಿಬಿಟ್ಟು ಆ ಒಂದು ಕಾರಣದಿಂದ ನಾನು ಈ ವೈಟ್ ಕಲರ್ನೇ ಯೂಸ್ ಮಾಡ್ತೀನಿ. ಜರಿ ಥ್ರೆಡ್ ಅಂತೂ ಯೂಸ್ ಮಾಡ್ತಾಯಿಲ್ಲ ನಾನು. ನನಗೆ ಒಬ್ಬರು ಗೊತ್ತಿರೋ ಅಂಥವ್ರು ಹೇಳಿದರು, ಅವರೀಗ ಒಂದು 5-6 ವರ್ಷದಿಂದ ಉಷಾ 450e ಮಿಷನ್ನ ಅವ್ರು ಯೂಸ್ ಮಾಡ್ತಾ ಇದ್ದಾರೆ. ಅವರು ಫಸ್ಟೆಲ್ಲನೂ ಜರಿ ಥ್ರೆಡನ್ನು ಯೂಸ್ ಮಾಡುವಾಗ ಅವರ ಮಿಷನ್ನು ತುಂಬಾ ಪ್ರಾಬ್ಲಮ್ ಬರ್ತಾಯಿತ್ತಂತೆ. ಅದಕ್ಕೆ ಅವರು ಏನು ಹೇಳ್ತೀವಿ, ಆ ಸರ್ವಿಸ್ನವರೇ ಬರಬೇಕಾಗಿತ್ತು ರಿಪೇರಿ ಮಾಡೋದಕ್ಕೆ. ಪದೇ ಪದೇ ಮಿಷನ್ ಅದು ವೈರ್ ಏನಿದೆ ಅದು ಸಿಲ್ಕ್ ಥ್ರೆಡ್ಡನ್ನು ಜರಿ ಥ್ರೆಡ್ಡು ಪುಡಿ ಪುಡಿ ಪುಡಿಯಾಗಿ ಉಂಡೆ ಉಂಡೆ ಥರ ಆಗಿ ಸ್ಟ್ರಕ್ ಆಗಿಬಿಡುತ್ತಂತೆ ಮಿಷನ್ನು. ಹಾಗಾಗಿಬಿಟ್ಟು ನಾನು ಯೂಸ್ ಮಾಡ್ತಾಯಿಲ್ಲ, ನೀನು ಸಹ ಯೂಸ್ ಮಾಡಬೇಡ ಅಂತ ಹೇಳಿದರು. ಯೂಟ್ಯೂಬ್ ವೀಡಿಯೋಗಳಲ್ಲೆಲ್ಲ ನೋಡ್ತೀನಿ, ಒಂದು ಟೆನ್ಷನ್ ಪ್ಲೇಟ್ ಅಂತ ಇರುತ್ತೆ, ಅದನ್ನು ವರ್ಷಕ್ಕೊಂದ್ಸರಿ ಚೇಂಜ್ ಮಾಡಬೇಕು ಅಷ್ಟೇ, ಇನ್ನೇನಿಲ್ಲ. ಜರಿ ಥ್ರೆಡನ್ನು ಯೂಸ್ ಮಾಡ್ಬೋದು, ತುಂಬ ಎಲ್ಲನೂ ಸಹ ಯೂಸ್ ಮಾಡ್ತಾ ಇದ್ದಾರಂತೆ. ಆದರೆ ನಾನಿನ್ನೂ ಟ್ರೈ ಮಾಡಿಲ್ಲ ಸ್ನೇಹಿತರೆ ನಾನು. ಏಕೆಂದರೆ ನಾವಿರುವುದು ಹಳ್ಳಿಯಲ್ಲಿ ಅಲ್ವಾ, ಪದೇ ಪದೇ ಅವರೊಂದು ಸರ್ವೀಸ್ನವರು ಬಂದುಬಿಟ್ಟು ಬರೋದು ಲೇಟ್ ಮಾಡ್ತಾರೆ, ಬಂದು ಸರ್ವೀಸ್ ಮಾಡೋದು ಲೇಟ್ ಮಾಡ್ತಾರೆ. ಹಾಗಾಗಿಬಿಟ್ಟು ಸುಮ್ಮನೆ ಪ್ರಾಬ್ಲಮ್ಮು ಆದರೆ ಏನಕ್ಕಲ್ವಾ ಅಂತಂದು ಹೇಳ್ಬಿಟ್ಟು ನಾನಿನ್ನು ಜರಿ ಥ್ರೆಡನ್ನು ಯೂಸ್ ಮಾಡ್ತಾಯಿಲ್ಲ. ಸಿಟಿಯಲ್ಲೇ ಇದ್ದಿದ್ದರೆ ಅಥವಾ ಸಿಟಿ ಹತ್ರನೇ ಇದ್ದಿದ್ದರೆ ಒಂದು ಜರಿ ಥ್ರೆಡನ್ನು ಯೂಸ್ ಮಾಡ್ಬೋದಿತ್ತು, ಅವರು ಸರ್ವೀಸ್ನವರು ಬೇಗ ಬಂದು ಸರ್ವೀಸ್ ಕೊಡ್ತಾಯಿದ್ರು. ಆದರೆ ಅಲ್ಲಿ ಹಳ್ಳಿಯಲ್ಲಿರೋದ್ರಿಂದ ತುಂಬಾ ಒಂದು ಲೇಟ್ ಮಾಡ್ತಾರೆ ಬರೋದಕ್ಕೆ ಸರ್ವೀಸ್ನವರು, ಅವರನ್ನೇ ಕಾಯಬೇಕು. ಹಾಗಾಗಿ ಸುಮ್ಮನೆ ಏನಕ್ಕೆ ಪ್ರಾಬ್ಲಮ್ ಅಂತಂದ್ಬಿಟ್ಟು ಆ ಒಂದು ಕಾರಣದಿಂದ ನಾನು ಯೂಸ್ ಮಾಡ್ತಾಯಿಲ್ಲ ಸ್ನೇಹಿತರೆ ನಾನು ಜರಿ ಥ್ರೆಡನ್ನು. ತುಂಬ ಜನ ನೀವು ಒಂದು ಕಮೆಂಟಲ್ಲಿ ಕೇಳ್ತಾಯಿದ್ರಿ ಜರಿ ಥ್ರೆಡನ್ನು ಯೂಸ್ ಮಾಡ್ಬೋದಾ, ಯೂಸ್ ಮಾಡ್ತೀರಾ ಅಂತ. ಆದರೆ ನಾನಂತೂ ಇನ್ನೂ ಯೂಸ್ ಮಾಡಿಲ್ಲ, ಇದಿನ್ನೂ ಓಪನ್ನು ಸಹ ಮಾಡಿಲ್ಲ, ಜರಿ ಥ್ರೆಡ್ಡು ಹಾಗೇ ಇದೆ. ಸೊ ಇಷ್ಟು ನನ್ನ ಒಂದು ಮಿಷನ್ಗೆ ನಾನು ಯೂಸ್ ಮಾಡುವಂಥ ಥ್ರೆಡ್ಗಳು, ಬ್ರ್ಯಾಂಡ್ಗಳು. ಅದರಲ್ಲಿ ಎಲ್ಲನೂ ಸಹ ಹೇಳ್ಬೇಕಂದ್ರೆ ಹೇಳಿದ್ನಲ್ವ, ರಾಯಲ್ ಥ್ರೆಡ್ ತುಂಬ ಚೆನ್ನಾಗಿ ಬರ್ತಾಯಿದೆ, ನಾನು ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ರಾಯಲ್ ಲೋಟಸು ಸ್ವಲ್ಪನೇ ತಂದಿದ್ದೆ, ಅವು ಮುಗಿಯೋ ತನಕ ಅಷ್ಟೇ ಅವನ್ನೇ ಯೂಸ್ ಮಾಡ್ತೀನಿ, ಮತ್ತು ನಾನು ತೊಗೊಂಡು ಬರೋದಿಲ್ಲ, ರಾಯಲ್ಲೇ ಯೂಸ್ ಮಾಡ್ತೀನಿ. Price wise quality wise worth ಅಂತ ಅನಿಸುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ನನಗೆ ನನ್ನ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು. ನಿಮ್ಮ ಒಂದಿಗೆ ಏನಾದರೂ ಸಹ ಒಂದು ಇದ್ರ ಬಗ್ಗೆ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ, ಏನಾದರೂ ಉಷಾ 550 ಮಿಷನ್ ಬಗ್ಗೆ ಏನಾದರೂ ನಿಮಗೆ ಕೇಳಬೇಕು ಅಂತ ಅನಿಸಿದರೆ ದಯವಿಟ್ಟು ಕಮೆಂಟಲ್ಲಿ ಕೇಳಿ. ನನಗೆ ತಿಳಿದಿರುವಂಥ ಒಂದು ಮಾಹಿತಿಯನ್ನು ನಾನು ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.